ಮಂಡ್ಯ ನಗರದ 7, 16, 17 ಹಾಗೂ 18ನೇ ವಾರ್ಡ್ನಲ್ಲಿ 1 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡಗಣಿಗ ಭೂಮಿ ಪೂಜೆ ನೆರವೇರಿಸಿದರು.
ಬಾರ ಹಿಡ್ಕೊಳ್ಳಲ್ಲ. ನೀನ್ ನೋಡಿ, ನೀನ್ ಹಳೆ ಕಾಂಗ್ರೆಸ್ ಹೊಡೆದಿಲ್ಲ ಅಂದ್ರೆ ಯಾರು? ನೀ ಹಚ್ಚಿ ಸರ್ ಮಣ್ಣು ಒಳ್ಳೆ ರೋಡ್ ಆಗ್ಲಿ. ಅಪ್ಪ ಜನ ಅಶಾಂಕ್ ಒಳ್ಳೆ ರೋಡ್ ಆಗ್ಲಿ.
ನಂತರ ಮಾತನಾಡಿದ ಅವರು, ಮಂಡ್ಯ ನಗರದಲ್ಲಿರುವ ಎಲ್ಲ ರಸ್ತೆಗಳಿಗೂ ಡಾಂಬರೀಕರಣ ಮಾಡಬೇಕೆಂಬುದು ನಮ್ಮ ಸರ್ಕಾರದ ಉದ್ದೇಶವಾಗಿದೆ. ಶೀಘ್ರದಲ್ಲೇ ಕಾಮಗಾರಿಗಳು ಪೂರ್ಣಗೊಳ್ಳಲಿದೆ ಎಂದು ಹೇಳಿದರು.
ಇವತ್ತು ಮಂಡ್ಯ ನಗರದಲ್ಲಿ SIP work ಅಲ್ಲಿ 4 ಕೆಲಸಗಳಿಗೆ 1 ಕೋಟಿಯನ್ನ ಹಾಕಿದೀವಿ. 7ನೇ ವಾರ್ಡು, 16ನೇ ವಾರ್ಡು, 17ನೇ ವಾರ್ಡು ಮತ್ತೆ 18ನೇ ವಾರ್ಡು, ಇಷ್ಟು 4 ವಾರ್ಡ್ಗಳಲ್ಲಿ 25-25 ಲಕ್ಷ 4 ಕಾಮಗಾರಿಗಳಿಗೆ ಕೆಲಸ ಹಾಕಿದ್ವಿ. ಮಂಡ್ಯ ನಗರದ ಬಹುತೇಕ ಎಲ್ಲ ರಸ್ತೆಗಳಿಗೂ ಡಾಂಬರೀಕರಣ ಮಾಡೋದು ನಮ್ಮ ಸರ್ಕಾರದ ಉದ್ದೇಶ. ಇವತ್ತು ನಾನು, ನಗರಸಭೆ ಅಧ್ಯಕ್ಷರು, ಹಿರಿಯ ಸದಸ್ಯರಾದಂಥ ಮಂಜುನಾಥ್ ಅವರು, ಶ್ರೀಧರ್ ಅವರು, ಇಲ್ಲಿ ನಗರಸಭಾ ಸದಸ್ಯರಾದಂಥ ಮಂಗಳ ಪುಟ್ಟಸ್ವಾಮಿ ಅವರು ಎಲ್ಲರೂ ಇಲ್ಲಿದ್ದು ಇವತ್ತು ಕಾಮಗಾರಿಗೆ ಚಾಲನೆ ಕೊಟ್ಟಿದ್ವಿ. ಶೀಘ್ರದಲ್ಲೇ ಅತ್ಯುತ್ತಮವಾದ ರಸ್ತೆಯಾಗಿ ಉದ್ಘಾಟನೆ ಮಾಡ್ತೀವಿ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಎಂವಿ ನಾಗೇಶ್, ಮಾಜಿ ಅಧ್ಯಕ್ಷ ಎಚ್ಎಸ್ ಮಂಜು, ಮಾಜಿ ಸದಸ್ಯ BP Prakash, Somashekar Keragodu, GT Veerappa, Appajappa, Madhu, Shekhar, MS Abhilash ಸೇರಿದಂತೆ ವಾರ್ಡ್ನ ಮುಖಂಡರುಗಳು ಹಾಜರಿದ್ದರು.